ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಲೇ ಬಾಯ್ಬಡ್ಕಿ, ನನಗೆ ಲಡ್ಡುನೇ ಮಾಡಿಲ್ವಲ್ಲ ನೀನು ಎಂದಿತ್ತು ಲಕ್ಷ್ಮಜ್ಜಿ ಆ ದಿನ ಬೆಳಗ್ಗೆ ಪೂರ್ಣ ಅಂಗಡಿಗೆ ಹೊರಟು ನಿಂತಾಗ. ಮಾಡಿ ತಂದಿಟ್ಟಿದ್ನಲ್ಲ ಅಜ್ಜಿ ಮನೆಯಲ್ಲಿ ಬೇಕೆಂದೇ ಸುಳ್ಳಾಡಿದಳು. ನೀನು ಈ ಕನ್ನಡಕನ ಸರಿ ಮಾಡಿಸ್ಕೊಂಡು ಬಂದಮೇಲೆ ನನಗೆ ಎಲ್ಲಾನು ಇನ್ನೂ ಚೆನ್ನಾಗಿ ಕಾಣ್ತಿದೆ ಕಣೆ, ನನಗೆ ದಿಕ್ಕು ತಪ್ಪಿಸ್ಬೇಡ ನೀನು ಜೋರು ಮಾಡಿತು ಪ್ರೀತಿಯಿಂದ. ಇವತ್ತು ಮಾಡ್ತೀನಿ ಅಜ್ಜಿ ನಗುತ್ತಾ ಎಂದಳು ಹೆಗಲಿಗೆ ತನ್ನ ಬ್ಯಾಗ್ ಹಾಕಿ. ಹಾಗೆ ಸಂಜೆ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ, ಲಡ್ಡು ತಗೊಂಡು ಬಾ. ಇವತ್ತು ದೇವಸ್ಥಾನನ? ಮೊನ್ನೆ ತಾನೇ ಹೋಗಿದ್ಯಲ್ಲ ಎಂದಳು ಜ್ಞಾಪಿಸಿಕೊಂಡು. ಹಾಂ, ಪದ್ಮ ಫೋನ್ ಮಾಡಿದ್ಲು, ಯಾಕೋ ಬೇಜಾರಾಗಿದೆಯಂತೆ ಅವಳಿಗೆ, ಅದಕ್ಕೆ ದೇವಸ್ಥಾನಕ್ಕೆ ಬರ್ತಿದ್ದೀನಿ ನೀನು ಬಾ ಅಂತ ಹೇಳಿದ್ಲು. ಅವಳಿಗೆ ಬೇಜಾರಾಗಿದೆ ಅಂದಮೇಲೆ ಲಡ್ಡು ತಗೊಂಡು ಹೋಗಲೇಬೇಕು ನಾನು. ನೀನು ನಿನ್ನ ಅಂಗಡಿ ಲಡ್ಡು ಲಾಭ ಅಸಲು ಇಲ್ಲದೆ ಖರ್ಚಾಗುತ್ತೆ ಅಂತ ಕೋಪ ಮಾಡ್ಕೋಬೇಡ ಎಂದಿತು ಘಾಟಿ ಅಜ್ಜಿ. ಆ ಥರ ಏನಿಲ್ಲ ಅಜ್ಜಿ, ನನ್ನ ಅಂಗಡಿನೇ ನಿಂದು ಎಂದಳು. ಅಂತೀಯ ಅಷ್ಟೇ, ಒಂದು ಲಡ್ಡು ತಿನ್ನೋದಕ್ಕೆ ಕೊಡೋದಿಲ್ಲ ನೀನು ದೂರಿತು ಅಜ್ಜಿ ಮುನಿಸಲ್ಲಿ. ಅದಕ್ಕೆ ಅಂಗಡಿ ನಿಂದು ಅಜ್ಜಿ ನಗುತ್ತಾ ಎಂದವಳು ಅಜ್ಜಿಯ ಕೆನ್ನೆ ಚಿವುಟಿ ಅಮ್ಮ ನಾನು ಹೋಗಿ ಬರ್ತೀನಿ ಎಂದು ಓಡಿದಳು ಹೊರಗೆ. ಅಣ್ಣ, ಸಂಜೆ ಒಂದು ಬಿಸ್ನೆಸ್ ಪಾರ್ಟಿ ಇದೆ, ನಾನು ನೀನು ಇಬ್ಬರು ಹೋಗೋಣ, ಸೊ ಬೇಗ ಬಾ ಎಂದ ಆಯುಷ್ ತಿಂಡಿ ತಿನ್ನುತ್ತಾ ಕುಳಿತಾಗ. ಹ್ಞೂ ಬರ್ತೀನಿ, ಸಂಜೆ ಒಂದ್ಸಾರಿ ಕಾಲ್ ಮಾಡು ನೀನು ಎಂದ ಭಾರ್ಗವ್ ಜ್ಯೂಸ್ ಕುಡಿಯುತ್ತಿದ್ದ. ಆ ಹುಡುಗಿಗೆ ಕ್ಷಮೆ ಕೇಳು ಇವತ್ತು ನೀನು ಎಂದರು ಶರಾವತಿ. ಅವರ ಮಾತು ಕಿವಿಗೆ ಬಿದ್ದರೂ ಬೀಳದಂತೆ ಅವರತ್ತ ನೋಡದೆ ಜ್ಯೂಸ್ ಕುಡಿಯುತ್ತಿದ್ದ ಅವ. ನಾನು ನಿನಗೆ ಹೇಳಿದ್ದು ಭಾರ್ಗವ್ ಎಂದ ಶರಾವತಿಯವರಿಗೆ ಅವನ ಈ ಹಠ ನೋಡಿಯೇ ಕೋಪ ಉಕ್ಕುತ್ತಿತ್ತು. ಆಗೋದಿಲ್ಲ ಅಮ್ಮ, ಅವಳು ನನಗೆ ಮೊದಲು ಸಾರಿ ಕೇಳಬೇಕು, ಆಮೇಲೆ ನಾನು ಕೇಳೋದು ಎಂದ ಬಿರುಸಾಗಿ. ಹಠ ಮಾಡಬೇಡ ಭಾರ್ಗವ್, ನಿನ್ನಿಂದ ಮತ್ತೆ ಯಾರಿಗೋ ತೊಂದರೆ ಆಗೋದನ್ನು ಸಹಿಸೋದಿಲ್ಲ ನಾನು ಎಂದರು. ಪರಿಸ್ಥಿತಿ ಗಂಭೀರವೇ ಆಯಿತು. ಆಯುಷ್ ಮತ್ತು ಅಜ್ಜಿ ಅವರಿಬ್ಬರ ಮಾತುಗಳನ್ನು ಕೇಳುತ್ತಾ ಸುಮ್ಮನಿದ್ದರು ಎಂದಿನಂತೆ. ಆಗಿ ಹೋಗಿದ್ದನ್ನೇ ತಲೆಯಲ್ಲಿಟ್ಕೊಂಡು ಮಾತಾಡಬೇಡಿ ಅಮ್ಮ ಚೀರಿದ ಅವ ಅವರನ್ನೇ ನೋಡುತ್ತಾ. ಚೀರಬೇಡ ಎಂದರಷ್ಟೇ. ಕೈಯಲ್ಲಿದ್ದ ಜ್ಯೂಸಿನ ಗ್ಲಾಸನ್ನು ನೆಲಕ್ಕೆ ಅಪ್ಪಳಿಸಿದವನೇ ಇತ್ತ ಬಂದು ಸೋಫಾದ ಮೇಲಿದ್ದ ಕೋಟ್ ಹಿಡಿದು ನಡಿಕಂಟಿ ಎಂದು ಹೊರನಡೆದೇ ಬಿಟ್ಟ. ಅಮ್ಮ, ಯಾಕೆ ನೀವು ಅವನಿಗೆ ಇಷ್ಟ ಇಲ್ದಿರೋದನ್ನು ಮಾಡೋದಕ್ಕೆ ಹೇಳ್ತಿದ್ದೀರಾ ಎಂದ ಆಯುಷ್ ಶರಾವತಿಯವರಿಗೆ. ಯಾಕಂದರೆ ಅವನ ಜೀವನದಲ್ಲಿ ಅದು ಕಪ್ಪು ಚುಕ್ಕೆ ಆಗಬಾರ್ದು ಅಂತ ಎಂದವರು ಎದ್ದು ನಡೆದರು. ಅಜ್ಜಿ, ನೀನು ಬೇಜಾರು ಮಾಡ್ಕೋಬೇಡ ಅವರನ್ನು ನೋಡಿ, ಅವರಿಬ್ಬರು ಹಾಗೆ ಮತ್ತೆ ಸರಿ ಹೋಗ್ತಾರೆ ಎಂದ ಆಯುಷ್ ಅಜ್ಜಿಯ ಬೇಸರದ ಮುಖ ನೋಡಿ. ಯಾವಾಗ ಸರಿ ಹೋಗುತ್ತೋ ಇದೆಲ್ಲ ಎಂದ ಅಜ್ಜಿ ಬೇಸರದಿಂದ ಎದ್ದು ನಡೆಯಿತು. ಆಯುಷ್ ಕೂಡ ಎದ್ದು ಆಫೀಸಿನತ್ತ ನಡೆದ.
ಅಣ್ಣ, ನಾವು ಪೂರ್ಣ ಅಂಗಡಿಗೆ ಹೋಗ್ತಿದ್ದೇವಾ? ಕೇಳಿದ ಕಂಟಿ ಅವ ಆಫೀಸಿಗೆ ಹೋಗುವ ದಾರಿ ಬಿಟ್ಟು ಅವಳ ಅಂಗಡಿಯ ದಾರಿ ಹಿಡಿದಾಗ. ಹಾ ಕಂಟಿ, ಎಷ್ಟು ಧೈರ್ಯ ಇದ್ರೆ ಅವಳು ಆಯುಷ್ಗೆ ಜೋರು ಮಾಡಿ ಸಾರಿ ಕೇಳೋದಕ್ಕೆ ಹೇಳ್ತಾಳೆ ಆ್ಯಂಡ್ ಅದರಿಂದಾನೇ ನಿನ್ನೆ ಇವತ್ತು ಮನೆಯಲ್ಲಿ ಜಗಳ ಆಗಿದ್ದು ಎಂದವ ಕೋಪದಲ್ಲಿದ್ದ. ತನ್ನ ಕೋಪವನ್ನೆಲ್ಲ ಹೊರಹಾಕಲು ಅವ ಅರಸಿದ್ದು ಪೂರ್ಣಳನ್ನೇ. ಆದ್ರೆ ಅಣ್ಣ, ಅವಳಿಗೆ ಗೊತ್ತಿಲ್ಲ ನೀನು ಆಯುಷ್ ಅಣ್ಣ ಟ್ವಿನ್ಸ್ ಅನ್ನೋದು. ಗೊತ್ತಿಲ್ಲ ಅಂತ ಹೀಗೆಲ್ಲ ಮಾಡೋದಾ? ಇವತ್ತಿದೆ ಅವಳಿಗೆ ಎಂದವ ಅವಳ ಜೊತೆ ಜಗಳ ಮಾಡಲು ಪೂರ್ತಿ ತಯಾರಾಗಿದ್ದ. ಅಣ್ಣ, ನೀವು ಯಾವುದೋ ಕೋಪನ ಯಾರದೋ ಮೇಲೆ ತೋರಿಸ್ತಿದ್ದೀರಾ ಹೆದರುತ್ತಲೇ ಹೇಳಿದ ಕಂಟಿ. ಭಾರ್ಗವ್ ಅವನನ್ನೊಮ್ಮೆ ಕೋಪದಿಂದ ದಿಟ್ಟಿಸಿ ದಾರಿ ನೋಡಿದ. ಅಂದ್ರೆ ಅಣ್ಣ, ನನ್ನ ಮಾತಿನ ಅರ್ಥ ಅವಳು ತಪ್ಪಿಲ್ಲ ಇದರಲ್ಲಿ ಅಂತ ಹೇಳಿದ್ದು ನಾನು. ಭಯ ಅವನಿಗೆ ಸರಿ ಹೇಳುವುದಕ್ಕೂ. ನಾನು ಯಾರ ಮಾತನ್ನೂ ಕೇಳೋದಿಲ್ಲ ಕಂಟಿ ಎಂದವ ಅವಳ ಅಂಗಡಿಯ ರಸ್ತೆಗಿಳಿದಾಗ ರಿಂಗಾಯಿತು ಅವನ ಫೋನ್. ನೋಡಿದಾಗ ಆಫೀಸಿನ ರಿಸೆಪ್ಷನಿಸ್ಟ್ ಕರೆಯಾಗಿತ್ತು. ಕಂಟಿ, ಕೇಳು ಏನು ಅಂತ ಎಂದ ಭಾರ್ಗವ್ ಡ್ರೈವ್ ಮಾಡುತ್ತ. ಕಂಟಿ ರಿಸೀವ್ ಮಾಡಿ ಕೇಳಿದಾಗ ಕ್ಲೈಂಟ್ಸ್ ಬಂದಿದ್ದಾರೆ ಎಂಬ ಸಂದೇಶವಿತ್ತು. ಅಣ್ಣ, ಕ್ಲೈಂಟ್ಸ್ ಬಂದಿದಾರಂತೆ, ನಾವು ನೇರವಾಗಿ ಆಫೀಸ್ಗೆ ಹೋಗೋಣ ನಡಿ ಅಣ್ಣ ಎಂದ ಕಂಟಿ ನಡೆಯಬೇಕಿದ್ದ ಜಗಳ ತಡೆದು. ಆ ಸಮಯ ಪೂರ್ಣಳ ಜೊತೆ ಜಗಳವಾಡುವುದಕ್ಕಿಂತ ಆಫೀಸ್ಗೆ ಹೋಗುವುದೇ ಸರಿ ಎನ್ನಿಸಿತು ಭಾರ್ಗವನಿಗೆ. ಪೂರ್ಣಳ ಅಂಗಡಿಯ ಮುಂದೆ ಹಾದು ಆಫೀಸಿಗೆ ನಡೆದ ತನ್ನ ನಿರ್ಧಾರ ಬದಲಾಯಿಸಿ. ಆದರೆ ಇವ ಹೋದದ್ದು ಅಂಗಡಿಯ ಒಳಗೆ ಲಡ್ಡು ಮಾಡುತ್ತಿದ್ದ ಪೂರ್ಣಳ ಲಕ್ಷ್ಯಕ್ಕೆ ಬರುವುದಾದರೂ ಹೇಗೆ? ಸಂಜು, ನಾನೇ ಮನೆಗೆ ಹೋಗಿ ಅಜ್ಜಿಗೆ ಲಡ್ಡು ಕೊಟ್ಟು ಬರ್ತೀನಿ, ನೀನು ಅಂಗಡಿ ನೋಡ್ಕೋತಿರು ಎಂದ ಪೂರ್ಣ ಆ ದಿನ ಸಂಜೆ ಸ್ಕೂಟಿ ಹತ್ತಿ ಮನೆಯ ದಾರಿ ಹಿಡಿದಳು. ಭಾರ್ಗವ್ನತ್ತ ಲಕ್ಷ್ಯವಿರಲಿಲ್ಲ ಅವಳಿಗೆ ಅಂದು. ಹಿಂದಿನ ದಿನ ಆಯುಷ್ ಕೇಳಿದ್ದ ಕ್ಷಮೆಯೇ ಭಾರ್ಗವ್ ಕೇಳಿದ್ದೆಂದು ತಿಳಿದು ನಿರಾಳವಾಗಿದ್ದಳು ಹುಡುಗಿ. ಇವಳ ಜೊತೆ ಜಗಳ ಮಾಡಲೆಂದೇ ಬಂದಿದ್ದ ಭಾರ್ಗವ್ ಸಮಯವಿಲ್ಲದೆ ಜಗಳ ಆಡದೆ ಹೋದನಾದರೂ ಮತ್ತೆ ಇವಳ ಅಂಗಡಿಯತ್ತ ಬರುವ ಸಮಯವೂ ಸಿಕ್ಕಿರಲಿಲ್ಲ ಅವನಿಗೆ. ಮನೆಗೆ ಬಂದ ಪೂರ್ಣ ಪದ್ಮಜ್ಜಿಗೆ ಕೊಡಲೆಂದು ಲಡ್ಡು ಬಾಕ್ಸ್ ಕೊಟ್ಟು ಅಂಗಡಿಗೆ ಹೊರಟರೆ ಲಕ್ಷ್ಮಜ್ಜಿ ಹಠ ಮಾಡಿ ಅವಳನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಹೊರಟು ನಿಂತರು. ಅಂಗಡಿಗೆ ಹೋಗಬೇಕೆಂದು ಪೂರ್ಣ ಎಷ್ಟೇ ಹೇಳಿದರೂ ಬಿಡದೆ ದೇವಸ್ಥಾನದಿಂದ ಬಂದ ನಂತರ ಹೋಗುವೆಯಂತೆ ಬಾ ಎಂದು ತಮ್ಮ ಜೊತೆ ದೇವಸ್ಥಾನಕ್ಕೆ ಎಳೆದೊಯ್ದಿದ್ದರು. ಪೂರ್ಣ, ನೀನೂ ಬಂದಿದ್ಯಾ ಇವತ್ತು ದೇವಸ್ಥಾನಕ್ಕೆ? ನಗುವಿನೊಂದಿಗೆ ಕೇಳಿದರು ಪದ್ಮಜ್ಜಿ ದೇವಸ್ಥಾನದ ಬಾಗಿಲಲ್ಲೇ. ಹಾ ಅಜ್ಜಿ, ಆರಾಮಾಗಿದ್ದೀರಾ ನೀವು? ಕೇಳಿದಳು ಗೌರವದಿಂದ. ಹೂನಮ್ಮ, ಆರಾಮಾಗಿದ್ದೀನಿ ಎಂದರು ಪದ್ಮಜ್ಜಿ. ಬರೋದಿಲ್ಲ ಅಂತ ಹೇಳಿದ್ಲು ಪದ್ಮ, ನಾನೇ ಹಠ ಮಾಡಿ ಕರ್ಕೊಂಡು ಬಂದೆ ಎಂದ ಲಕ್ಷ್ಮಜ್ಜಿ ಪೂರ್ಣಳ ಕೈ ಹಿಡಿದು ದೇವಸ್ಥಾನದ ಒಳನಡೆದರು. ಮೂವರೂ ದೇವರ ದರ್ಶನ ಮಾಡಿ ಕಟ್ಟೆಯ ಬಳಿ ಬಂದು ಕುಳಿತಾಗ ಪೂರ್ಣ ತನ್ನ ಬ್ಯಾಗಿನಲ್ಲಿದ್ದ ಲಡ್ಡುವಿನ ಬಾಕ್ಸ್ ತೆಗೆದು ಪದ್ಮಜ್ಜಿಯ ಕೈಗಿಟ್ಟಳು. ನೀನು ಮಾಡೋ ಲಡ್ಡು ತುಂಬ ರುಚಿಯಾಗಿರುತ್ತೆ ಪೂರ್ಣ, ನನ್ನ ಮೊಮ್ಮಗನಿಗೆ ಈ ಲಡ್ಡು ತುಂಬ ಇಷ್ಟ ಆಗಿದೆ ಎಂದರು ಪದ್ಮಜ್ಜಿ. ಅವರು ಹೇಳಿದ್ದು ಭಾರ್ಗವನ ಬಗ್ಗೆಯೇ ಎಂದು ಇವಳಿಗೆ ಗೊತ್ತಿಲ್ಲವಲ್ಲ. Thanks ಅಜ್ಜಿ ಎಂದಳು. ಯಾಕೋ ಬೇಜಾರಾಗಿದೆ ಅಂದೆ ಪದ್ಮ, ಯಾಕೆ ಏನಾಯಿತು ಕೇಳಿದರು ಲಕ್ಷ್ಮಜ್ಜಿ. ಇನ್ನೊಮ್ಮೆ ಯಾವಾಗಲಾದರೂ ಹೇಳ್ತೀನಿ ಬಿಡು ಲಕ್ಷ್ಮಿ, ಈಗ ಬೇಡ, ಪೂರ್ಣ ಬಂದಿದ್ದಾಳಲ್ವಾ, ಈಗ ಖುಷಿಯಾಗಿ ಮಾತಾಡೋಣ ಎಂದ ಪದ್ಮಜ್ಜಿ ಅವರಿಬ್ಬರ ಜೊತೆ ಮಾತಿಗಿಳಿಯಿತು. ಮತ್ತೈದು ನಿಮಿಷ ಮಾತನಾಡಿ ಹೊರಟು ನಿಂತರು ಮೂವರು ಮನೆಗೆ.
ಇನ್ನೇನು ಮೆಟ್ಟಿಲು ಇಳಿಯಬೇಕೆನ್ನುವಾಗ ತಲೆ ತಿರುಗಿದಂತಾಯಿತು ಪದ್ಮಜ್ಜಿಗೆ. ತಲೆ ಹಿಡಿದು ಬೀಳುತ್ತಿದ್ದವರು ತಕ್ಷಣ ಪೂರ್ಣಳ ಕೈ ಬಿಗಿಹಿಡಿದು ನಿಂತರು. ಅವರ ತೇಲುವ ಕಣ್ಣುಗಳನ್ನು ನೋಡಿದ ಪೂರ್ಣ ಅವರನ್ನು ಬಳಸಿ ಹಿಡಿದು ನಿಧಾನವಾಗಿ ಕೂರಿಸಿದಳು ಕೆಳಗೆ. ಅವಳ ಜೊತೆಗೆ ಲಕ್ಷ್ಮಜ್ಜಿಯೂ ಗಾಬರಿಯಾದರು. ಮತ್ತೊಂದಿಬ್ಬರು ಅಲ್ಲಿ ಸಹಾಯಕ್ಕೆ ಬಂದಾಗ ಪದ್ಮಜ್ಜಿಗೆ ನೀರು ಕುಡಿಸಿದಳು ಪೂರ್ಣ. ಸ್ವಲ್ಪ ಹೊತ್ತು ಕುಳಿತು ಸುಧಾರಿಸಿಕೊಂಡರು ಅಲ್ಲಿಯೇ. ಆಸ್ಪತ್ರೆಗೆ ಹೋಗೋಣ ನಡೀರಿ ಅಜ್ಜಿ ಎಂದಳು ಪೂರ್ಣ ಅವಸರಿಸಿ. ಭಯವಾಗಿತ್ತವಳಿಗೆ ಅವರ ಆ ಸ್ಥಿತಿ ಕಂಡು. ಆಸ್ಪತ್ರೆ ಎಲ್ಲ ಬೇಡಮ್ಮ, ಬಿಪಿ ಇದೆ ಅಲ್ವಾ ನನಗೆ, ಅದಕ್ಕೆ ತಲೆ ಸುತ್ತಿದೆ ಅಷ್ಟೆ ಪೂರ್ಣಳ ಕೈ ಹಿಡಿದು ಎಂದವರು ಹೆದರಿದ್ದ ಲಕ್ಷ್ಮಜ್ಜಿಯನ್ನು ನೋಡಿ ಭಯ ಪಡಬೇಡ ಲಕ್ಷ್ಮಿ, ಡ್ರೈವರ್ ಇದಾನಲ್ಲ, ಅವನು ಮನೆಗೆ ಕರ್ಕೊಂಡು ಹೋಗ್ತಾನೆ ಎಂದರು. ಬೇಡ ಬೇಡ, ನೀನೊಬ್ಳೇ ಹೋಗೋದು ಬೇಡ, ಪೂರ್ಣ ನಿನ್ನ ಜೊತೆ ಬರ್ತಾಳೆ ಎಂದಿತು ಲಕ್ಷ್ಮಜ್ಜಿ. ಹಾಂ ಅಜ್ಜಿ, ನಾನು ನಿಮ್ಮ ಜೊತೆ ಬರ್ತೀನಿ ನಡೀರಿ, ನಿಮ್ಮನ್ನ ಮನೆವರೆಗೂ ಬಿಟ್ಟು ಬರ್ತೀನಿ ಎಂದ ಪೂರ್ಣ ಅಜ್ಜಿಯ ಜೊತೆ ಕಾರ್ ಹತ್ತಿದಳು. ಲಕ್ಷ್ಮಜ್ಜಿ ಅವರನ್ನು ಕಳುಹಿಸಿಕೊಟ್ಟು ಮನೆಯ ದಾರಿ ಹಿಡಿಯಿತು. ಇತ್ತ ಪದ್ಮಜ್ಜಿಯ ಜೊತೆ ಕಾರಿನಲ್ಲಿ ಅವರ ಮನೆಗೆ ಹೊರಟಿದ್ದಳು ಪೂರ್ಣ. ಪದ್ಮಜ್ಜಿಯ ಆರೋಗ್ಯದ ದೃಷ್ಟಿಯಿಂದ ಅವರ ಜೊತೆಯೇ ಇದ್ದಳು. ಆದರೆ ತಾನು ಹೊರಟಿರುವುದು ಸದ್ಯಕ್ಕೆ ತನ್ನ ಶತ್ರುವಿನಂತಿರುವ ಭಾರ್ಗವನ ಮನೆಗೆ ಎಂದು ಗೊತ್ತಿಲ್ಲ ಅವಳಿಗೆ. ಪದ್ಮಜ್ಜಿಯ ಮೊಮ್ಮಗನನ್ನು ಕಂಡಿರಲಿಲ್ಲವಲ್ಲ ಅವಳು. 20 ನಿಮಿಷದ ದಾರಿ ಸಾಗಿ ಕಾರ್ ಅನಂತ ನಿಲಯದ ಮುಂದೆ ಬಂದಾಗ ಅವಳ ಕಣ್ಣರಳಿತು. ಈ ಮನೆ ಭಾರ್ಗವ್ ಮನೆ ಅಲ್ವಾ? ಆ ಮನೆಯ ಗೇಟ್ ದಾಟಿ ಕಾರ್ ಒಳಹೋದಾಗ ಎಂದುಕೊಂಡಳು ಮನದಲ್ಲೇ. ಕಾರ್ ಮನೆಯ ಮುಂದೆ ನಿಂತಾಗ ಪದ್ಮಜ್ಜಿಗಿಂತ ಮೊದಲೇ ಕೆಳಗಿಳಿದವಳು ಮುಂದೆ ಭಾರ್ಗವನ ಕಾರ್ ನಿಂತಿದ್ದನ್ನು ಕಂಡಳು. ಆಯುಷ್ ಪಾರ್ಟಿಗೆ ಹೋಗೋಣ ಎಂದಿದ್ದಕ್ಕೆ ಅವನಾಗಲೇ ಮನೆಗೆ ಬಂದಿದ್ದ. ಭಾರ್ಗವ್ ಕಾರ್ ಕೂಡ ಇಲ್ಲೇ ಇದೆ ಮನದಲ್ಲೇ ಎಂದುಕೊಂಡ ಹುಡುಗಿ ಪದ್ಮಜ್ಜಿಯ ಕೈಹಿಡಿದು ಕಾರಿನಿಂದ ಕೆಳಗಿಳಿಸಿದಳು. ಎದೆಬಡಿತ ಏಕೋ ಜೋರಾಯಿತು. ದೇಹ ಸಣ್ಣದಾಗಿ ಕಂಪಿಸಿತು. ನಡಿ ಪೂರ್ಣ ಒಳಗೆ ಎಂದಿತು ಅಜ್ಜಿ ನಿಂತವಳನ್ನು ಎಚ್ಚರಿಸಿ. ಹಾಂ ಅಜ್ಜಿ ಎಂದವಳು ಸಣ್ಣ ಭಯದಲ್ಲೇ ಒಳನಡೆದಳು. ಅಜ್ಜಿ ತಮ್ಮ ಕೋಣೆಯಲ್ಲಿ ಮಂಚದ ಮೇಲೆ ಮಲಗಿದ್ದರು. ಅವರನ್ನು ಮನೆಗೆ ಬಿಡಲೆಂದು ಬಂದ ಪೂರ್ಣಳ ಎದೆ ಬಡಿತ ಮಾತ್ರ ಜೋರಾಗಿಯೇ ಇತ್ತು ಇನ್ನೂ. ಯಾವ ಕಡೆಯಿಂದ ಭಾರ್ಗವ್ ಬಂದು ತನ್ನ ಎದುರಾಗುವನೋ ಎಂಬ ಭಯ ಅವಳಿಗೆ. ಹಾಗಾಗಿ ಆತಂಕದಲ್ಲಿಯೇ ಇದ್ದಳು. ಪೂರ್ಣ, ಡಾಕ್ಟರ್ನೇನೂ ಕರೆಯೋದು ಬೇಡ, ಮೇಲೆ ಕೋಣೆಯಲ್ಲಿ ಭಾರ್ಗವ್ ಇದಾನೆ ಅನ್ಸುತ್ತೆ, ಅವನನ್ನ ಕರಿ, ಚಿನ್ನ ಕಾಣ್ತಿಲ್ಲ ಎಂದರು ಪದ್ಮಜ್ಜಿ ಹಾಸಿಗೆಯಲ್ಲೇ ಮಲಗಿ. ಭಾರ್ಗವ್? ಸಣ್ಣದಾಗಿ ಕೇಳಿದಳು. ಅವನು ನನ್ನ ಮೊಮ್ಮಗ ಪೂರ್ಣ, ಹೊರಗಡೆ ಅವನ ಕಾರಿತ್ತು ಅಂದಮೇಲೆ ಅವನು ಮನೆಯಲ್ಲೇ ಇರಬೇಕು. ಮೇಲಿನ ಕೋಣೆ ಅವನದ್ದು, ಕರೀತೀಯಾ? ಪ್ರೀತಿಯಿಂದ ಕೇಳಿದವರ ಮಾತಿಗೆ ಇಲ್ಲವೆಂದು ಹೇಗೆನ್ನುವಳು? ಸರಿ ಅಜ್ಜಿ ಎನ್ನುತ್ತಾ ಕೋಣೆಯಿಂದ ಹೊರಬಂದು ಹಾಲ್ನಲ್ಲಿ ನಿಂತು ಮೆಟ್ಟಿಲತ್ತ ನೋಡಿದಳು. ಮೇಲೆ ಹತ್ತಿ ಎತ್ತ ಹೋಗುವುದೆಂಬ ಗೊಂದಲಕ್ಕಿಂತ ಭಾರ್ಗವ್ನನ್ನು ಎದುರಾಗುವುದು ಹೇಗೆ ಎಂಬ ಆತಂಕವೇ ದೊಡ್ಡದಾಯಿತವಳಿಗೆ.
ನಿನ್ನೆ ರಸ್ತೆಯಲ್ಲಿ ಸಾರಿ ಏನೋ ಕೇಳಿದ್ದ. ಆದ್ರೆ ಅವನು ಕೇಳಿದ ರೀತಿ ನನಗೇಕೋ ಈಗಲೂ ನಿಗೂಢವಾಗಿದೆ. ಅಹಂಕಾರಿ ಅವನು. ಈಗ ನಿನ್ನೆ ಆಗಿದ್ದನ್ನೆಲ್ಲ ಮಾತನಾಡದೆ ಇರೋದಿಲ್ಲ ಆ ದುರಹಂಕಾರಿ. ನಿಂತಲ್ಲೇ ಯೋಚಿಸುತ್ತಿದ್ದಳು. ಪೂರ್ಣ, ನೀನ್ಯಾಕೆ ಅವನಿಗೆ ಹೆದರ್ತಿದೀಯಾ? ಅವನೇನು ಹುಲಿನಾ, ಸಿಂಹನಾ? ಕೇಳಿತು ಮನ. ಇಲ್ಲ ಇಲ್ಲ, ನಾನು ಅವನಿಗೆ ಹೆದರ್ತಿಲ್ಲ. ಮೊದಲು ಅಜ್ಜಿ ಆರೋಗ್ಯ ಮುಖ್ಯ. ಅವನಿಗೆ ಹೇಳ್ಬಿಡ್ತೀನಿ ಎಂದು ಧೈರ್ಯ ತೆಗೆದುಕೊಂಡು ಮೊದಲ ಮೆಟ್ಟಿಲ ಮೇಲೆ ಹೆಜ್ಜೆ ಇಟ್ಟಾಗ ಚಿನ್ನಾ, ಕಾಫಿ ಎಂದು ಕೂಗಿದ ಭಾರ್ಗವ್ ತನ್ನ ಕೋಣೆಯಿಂದಲೇ. ಅವನ ಧ್ವನಿಗೆ ಬೆಚ್ಚಿತು ಹುಡುಗಿ. ಆ ಅಹಂಕಾರಿ ಭಾರ್ಗವನೇ ಇವನು. ದೇವ್ರೇ, ಎಲ್ಲಿಗೆ ತಂದು ಸಿಕ್ಕಾಕ್ಸ್ಬಿಟ್ಟೆ ನೀನು ನನ್ನನ್ನ. ತಲೆ ಎತ್ತಿ ಮೇಲೆ ನೋಡುತ್ತ ಕೈಮುಗಿದು ನೀನೇ ಕಾಪಾಡು ಎಂದು ಬೇಡಿದವಳು ಮೆಟ್ಟಿಲು ಹತ್ತಿ ಧ್ವನಿ ಬಂದತ್ತ ನಡೆದಳು. ಅತ್ತಿತ್ತ ಎರಡು ಬದಿಯಿದ್ದ ಕೋಣೆಗಳನ್ನು ನೋಡಿ ಯಾವುದು ಭಾರ್ಗವನ ಕೋಣೆ ಎಂದು ಗುರುತಿಸಲಾಗದೆ ಗೊಂದಲದಲ್ಲಿ ಅಲ್ಲಿಯೇ ನಿಂತಳು. ಅದೇ ಸಮಯಕ್ಕೆ ಎದುರಿಗಿದ್ದ ಕೋಣೆಯಿಂದ ಫೋನಿನ ರಿಂಗಾದ ಸದ್ದಾಯಿತು. ಫೋನಿನ ರಿಂಗ್ ಈ ಕಡೆ ಕೇಳಿಸಿದೆ ಅಂದ್ರೆ ಭಾರ್ಗವ್ ಈ ಕೋಣೆಯಲ್ಲಿದ್ದಾನೆ ಎಂದುಕೊಂಡು ಅವನ ಕೋಣೆಗೆ ನಡೆದಳು ಭಯದಲ್ಲೇ ಹೆಜ್ಜೆ ಇಡುತ್ತ. ರಿಂಗಾಗುತ್ತಿದ್ದ ಸದ್ದು ನಿಂತಿತ್ತು. ಕೋಣೆಯ ಬಾಗಿಲು ಅರ್ಧ ಮುಚ್ಚಿತ್ತು. ಅದನ್ನು ದೂಡಲು ಅವಳ ಕೈಗಳು ನಡುಗುತ್ತಿದ್ದವು. ಅದೇ ನಡುಕದಲ್ಲಿ ಬಾಗಿಲು ದೂಡಿ ನೋಡಿದಳೊಮ್ಮೆ. ಕೋಣೆಯ ಒಳಗೆ ಯಾರೂ ಕಾಣಲಿಲ್ಲ. ಒಳಗೆ ಹೆಜ್ಜೆ ಇಟ್ಟು ನಿಂತಳು ಸುತ್ತಲೂ ನೋಡುತ್ತ. ದೊಡ್ಡದಾದ ಕೋಣೆಯದು. ಬಾಗಿಲಿನ ಎದುರಿಗೆ ದೊಡ್ಡದಾದ ಮಂಚ. ಅದರ ಎರಡೂ ಪಕ್ಕದಲ್ಲಿ ಚಿಕ್ಕ ಟೇಬಲ್ಗಳು. ಬಲಗಡೆ ಕುಳಿತುಕೊಳ್ಳಲು ಚಂದದ ಕಪ್ಪು ಬಣ್ಣದ ಚಿಕ್ಕ ಸೋಫಾ. ಎಡಗಡೆಗೆ ಚಿಕ್ಕದೊಂದು ಬಾಗಿಲಿತ್ತು. ಅದಕ್ಕೆ ಕದವಿರಲಿಲ್ಲ. ಅದರ ಒಳಗೆ ಹೋದರೆ ಮೊದಲು ಡ್ರೆಸ್ಸಿಂಗ್ ಟೇಬಲ್, ಪಕ್ಕದಲ್ಲೇ ಕಬೋರ್ಡ್, ಅದರ ಮುಂದೆಯೇ ದೊಡ್ಡದಾದ ಬಾತ್ರೂಮ್ ಇತ್ತು. ಈ ಭಾಗ ಅವಳಿಗೇನೂ ಕಾಣಿಸಲಿಲ್ಲ ನಿಂತಲ್ಲಿಂದ. ಕೋಣೆಯ ತುಂಬೆಲ್ಲ ಹೆಚ್ಚಾಗಿ ಇದ್ದದ್ದು ಕಪ್ಪು ಬಣ್ಣವೇ. ಅವನಿಷ್ಟದ ಬಣ್ಣ ಅದು. ಕೋಣೆಯನ್ನು ನಿಂತಲ್ಲಿಯೇ ನೋಡಿದವಳು ಯಾರೂ ಕಾಣ್ತಿಲ್ವಲ್ಲ ಇಲ್ಲಿ ಎಂದುಕೊಂಡು ಕೈ ಬೆರಳಿಗೆ ದುಪ್ಪಟ್ಟ ಸುತ್ತಿ ಬಿಡಿಸುತ್ತ ನಿಂತಿದ್ದವಳ ಮುಂದೆ ಹಸಿಯಾಗಿದ್ದ ತಲೆಗೂದಲನ್ನು ಒರೆಸುತ್ತ ಸೊಂಟಕ್ಕೆ ಟವಲ್ ಸುತ್ತಿಕೊಂಡು ಬಾತ್ರೂಮಿನಿಂದ ಹೊರಬಂದ ಭಾರ್ಗವ್. ಅವನ ಆ ಅವತಾರ ನೋಡಿ ಅಮ್ಮಾ ಎಂದು ಚೀರಿದ ಪೂರ್ಣ ಅವನಿಗೆ ಬೆನ್ನು ಮಾಡಿ ನಿಂತಳು. ಶುಗರ್ಲೆಸ್ ನೀನಾ ಎಂದವನಿಗೆ ಎಂದೂ ಆಗದ ಅಚ್ಚರಿಯೇ. ತಾನಿದ್ದ ಅವತಾರವನ್ನು ಲೆಕ್ಕಿಸದೆ ಕೈಯಲ್ಲಿದ್ದ ಟವಲನ್ನು ಕುತ್ತಿಗೆಗೆ ಹಾಕಿ ಅವಳ ಮುಂದೆ ಬಂದವ ಏಯ್ ಶುಗರ್ಲೆಸ್, ನನ್ನ ಮನೆಯಲ್ಲಿ ಏನು ಮಾಡ್ತಿದೀಯಾ ನೀನು? ಕೇಳಿದ ಆಘಾತವೇ ಆದವರಂತೆ. ಅವ ತನ್ನ ಮುಂದೆ ಬಂದು ನಿಲ್ಲುತ್ತಿದ್ದಂತೆ ಅವನನ್ನು ಹಾಗೇ ನೋಡಲಾಗದೆ ಕಣ್ಮುಚ್ಚಿ ನಿಂತವಳು ಅದು ಅಜ್ಜಿ ದೇವಸ್ಥಾನದಲ್ಲಿ ತಲೆ ಸುತ್ತಿ ಬಿದ್ದಿದ್ರು. ಅವರನ್ನ ಮನೆಗೆ ಕರ್ಕೊಂಡು ಬಂದೆ. ಆದರೆ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಅವರು ನಿನ್ನ ಅಜ್ಜಿ ಅಂತ. ನಿನ್ನನ್ನು ಕರಿ ಅಂದರು, ಅದಕ್ಕೆ ಬಂದೆ. ಪಟಪಟನೆ ಕಣ್ಮುಚ್ಚಿಯೇ ನುಡಿದಳು. ಹೌದಾ, ಡ್ರೆಸ್ ಹಾಕೊಂಡು ಬಂದೆ ನಡಿ ಎಂದವ ಡ್ರೆಸ್ಸಿಂಗ್ ರೂಮಿನತ್ತ ನಡೆದ. ಪೂರ್ಣ ಕೋಣೆಯಿಂದ ಹೊರಬಂದಳು.
ದೇವರೇ ಎಂದುಕೊಂಡು ನಿಟ್ಟುಸಿರು ಬಿಟ್ಟವಳು ನಾಲ್ಕೈದು ಮೆಟ್ಟಿಲು ಇಳಿದಿದ್ದಳಷ್ಟೇ, ಎದುರಿಗೆ ಮೆಟ್ಟಿಲು ಹತ್ತುತ್ತಿದ್ದವರನ್ನು ಕಂಡು ಅಮ್ಮಾ ಎಂದು ಕಿರುಚಿದಳು ಜೋರಾಗಿ ಕಣ್ಮುಚ್ಚಿ. ಅವಳು ಕಿರುಚಿದ ಧ್ವನಿ ಕೇಳಿ ಕೋಣೆಯಿಂದ ಹೊರಗೆ ಓಡಿ ಬಂದ ಭಾರ್ಗವ್, ಏ ಶುಗರ್ಲೆಸ್ ಏನೇ ಆಯ್ತು ಎಂದು ಕೇಳುತ್ತಾ ಅವಳ ಮುಂದೆ ಬಂದು ನಿಲ್ಲುತ್ತಿದ್ದಂತೆ ಆಗಿದ್ದ ಭಯಕ್ಕೆ ಅವನೆದೆಯನ್ನು ಅಪ್ಪಿಬಿಟ್ಟಳು ಪೂರ್ಣ. ಅವಳ ಹೆದರಿಕೆ ಕಂಡು ಅವಳ ತೋಳು ಬಳಸಿದ ಭಾರ್ಗವ್ ಏನಾಯ್ತು ಕೇಳಿದ ಮತ್ತೆ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.